ಇನ್ನು ಗಿಲ್ಲಿ ನಟನ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು ಮತ್ತು ಅತಿ ದೊಡ್ಡ ಆಘಾತಕಾರಿ ವಿಚಾರ ಅಂತ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಇನ್ನು ಗಿಲ್ಲಿಯವರು ಬಿಗ್ ಬಾಸ್ನಲ್ಲಿ ತುಂಬಾ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಅತಿ ದೊಡ್ಡ ವ್ಯಕ್ತಿ ಕೂಡ ಆದರು ಅಂತ ಹೇಳ್ಬೋದು. ಈಗ ವಿನ್ನರ್ ಆಗಿ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಈಗ ಗಿಲ್ಲಿ ಗಿಲ್ಲಿ ಅಂತ ಇದು ಮಾಡ್ತಿದ್ದಾರೆ. ಇನ್ನು ಎಲ್ಲರೂ ಸಹ ಗಿಲ್ಲಿನ ನೋಡೋಕ್ಕೆ ಇದು ಮಾಡ್ತಿದ್ದಾರೆ, ಆತುರಿತಿದ್ದಾರೆ. ಸಾಕಷ್ಟು ಜನ ಗಿಲ್ಲಿ ಮಿಸ್ ಮಾಡ್ತಿದ್ದಾರೆ ಅಂತ. ಪಾಪ ಗಿಲ್ಲಿ ಹೋಗಲು ಕೂಡ ಸಾಧ್ಯವಾಗುತ್ತಿಲ್ಲ. ಈಗ ಸದ್ಯ ಅವರ ಆರೋಗ್ಯ ಕೂಡ ಹದಗೆಟ್ಟಿದೆ ಅಂತ ಹೇಳಲಾಗ್ತಿದೆ. ಹೌದು, ಸದ್ಯ ಅವರ ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತೆ. ಇದೇ ಕಾರಣಕ್ಕೋಸ್ಕರ ಇದಾಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಅವರ ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟಿರೋದ್ರಿಂದ ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳಲಾಗ್ತದೆ. ಇನ್ನು ಇವರದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಛಾಪನ್ನು ಮೂಡಿಸಿರುವಂಥ ಗಿಲ್ಲಿ ನಟ ಅವರು ಈಗ ತಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಬೇಕಾದ ಅನಿವಾರ್ಯತೆ ಇರೋದ್ರಿಂದ ಸದ್ಯ ಈಗ ಅವರಿಗೆ ಬ್ಲಡ್ ಇನ್ಫೆಕ್ಷನ್, ಯೂರಿನ್ ಇನ್ಫೆಕ್ಷನ್ ಎಲ್ಲ ಆಗಿದೆ ಅಂತೆ. ಮತ್ತು ಇದರಿಂದ ಸಿಕ್ಕಾಪಟ್ಟೆ ಜ್ವರನೂ ಕೂಡ ಬಂದಿದೆ ಅಂತೆ. ಹಾಗಾಗಿ ಅವರು ಹೆಚ್ಚಿನ ಚಿಕಿತ್ಸೆನೂ ಈಗ ಮಂಡ್ಯದ ಖಾಸಗಿ ಆಸ್ಪತ್ರೆಯಲ್ಲಿ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಹೀಗಾಗಿ ನಮ್ಮ ಗಿಲ್ಲಿ ನಟ ಅವರು ಸ್ವಲ್ಪ ಸ್ಥಿತಿ ಅವರು ಗಂಭೀರವಾಗಿದೆ ಅಂತ ಈಗ ಹೇಳಲಾಗ್ತಾ ಇರುವಂಥದ್ದು. ಏನೇ ಇರಲಿ, ಗಿಲ್ಲಿ ನಟ ಅವರು ಚಿತ್ರರಂಗದಲ್ಲಿ ತಮ್ಮದೇ ಆದ ರೀತಿ ಛಾಪನ್ನು ಮೂಡಿಸಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂತಹ ಅತಿ ದೊಡ್ಡ ಕಲಾವಿದರಾಗಿದ್ದಾರೆ. ಇನ್ನು ಈಗ ಇರುವಂಥ ಸಂದರ್ಭದಲ್ಲಿ ಎಷ್ಟೊಂದು ಘಟನೆ ನಡೆದೋಗಿದೆ. ಏನೇ ಇರಲಿ, ಆದಷ್ಟು ಬೇಗ ಅವ್ರು ಚೇತರಿಸ್ಕೊಂಡು ಬರಲಿ ಗಿಲ್ಲಿ ನಟ ಅಂತ ನಾವು ಕೂಡ ಬಯಸೋಣಂತೆ. ಧನ್ಯವಾದ.